ಮಿಂಚು ಟೈಮ್ಸ್ಗೆ ಸ್ವಾಗತ.
ಕಾರ್ಯಕ್ರಮ ದೊಡ್ಡದಾಗಿ ಪ್ರೋಗ್ರಾಮ್ ಮಾಡಿದ್ರಲ್ಲ ಸರ್, ಅದ್ರ ಬಗ್ಗೆ ಇನ್ಫಾರ್ಮೇಶನ್.
ಫಸ್ಟ್ ನಿಮ್ಮ ಹೆಸರು ಹೇಳ್ಬಿಟ್ಟು.
ನನ್ನ ಹೆಸರು ಹರೀಶ್ ರಾಜಣ್ಣ.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ನನ್ನ ಹೆಸರು ಹರೀಶ್ ರಾಜಣ್ಣ ಅಂತ. ನಾನು ಇದೇ ಜಿಲ್ಲೆಯವನು.
ಹೋಗು, ಇವನ ಹತ್ರ ಹೋಗು. ನನ್ನ ಮಧ್ಯದಲ್ಲಿ ಯಾಕೆ ಬರೋದು?
ಮಾನ್ಯ ಸಿದ್ದರಾಮಯ್ಯನವರ ಅಭಿಮಾನಿಗಳ ಸಂಘದಿಂದ ವತಿಯಿಂದ ಇವತ್ತು ಎರಡು ಕಾರ್ಯಕ್ರಮ ನಡೀತು. ಒಂದು ಬಾಬಾ ಸಾಹೇಬರ 134ನೇ ಜಯಂತ್ಯುತ್ಸವ ಮತ್ತು ಶೇಕಡ 80ರಷ್ಟು ಅಂಕಗಳ ಮೇಲ್ಪಟ್ಟು ಅಂಕಗಳನ್ನು ತೆಗೆದಂಥ SC ST ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಅಂತ ಎರಡು ಕಾರ್ಯಕ್ರಮ ಮಾಡಿದ್ವಿ. ಎರಡು ಕಾರ್ಯಕ್ರಮದ ಮೂಲ ಉದ್ದೇಶ ಏನಂದರೆ, ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ಕೊಡಬೇಕು ಅಂತ ಮಕ್ಕಳಿಗೆ ತಿಳಿಸ್ಕೊಡೋದು ಒಂದು. ಎರಡನೇದು, ಅವರು ತೆಗೆದಂಥ ಒಂದು ಅಂಕಕ್ಕೆ ಒಂದು ಉತ್ತೇಜನ ಕೊಟ್ಟು ಮುಂದಿನ ದಿನಗಳಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ಪ್ರೇರಣೆ ಆಗಲಿ ಅಂತ ಹೇಳುವಂಥದ್ದು ಎರಡನೇ ಉದ್ದೇಶ ಆಗಿತ್ತು. ಈ ಕಾರ್ಯಕ್ರಮದ ಆಯೋಜಕರು ಮುಖ್ಯವಾಗಿ ಸಿ ಪ್ರಸನ್ನ ಕುಮಾರ್ ಅವರು. ತುಂಬ ಶ್ರಮಪಟ್ಟು ಒಂಥರ ಏಕಾಂಗಿಯಾಗಿ ಹೋರಾಡಿ ಒಂದು ತಿಂಗಳಿಂದ ಒಂದು ಸ್ವಂತ ಕಾರ್ಯಕ್ರಮ, ಮನೆ ಕಾರ್ಯಕ್ರಮ ಹೆಂಗೆ ನಡಿಬೇಕು ಅದಕ್ಕಿಂತ ಯಶಸ್ವಿಯಾಗಿ ಇವತ್ತು ನಡೆಸ್ಕೊಟ್ರು. ಒಳ್ಳೆ ರೆಸ್ಪಾನ್ಸು ಜನರ ಕಡೆಯಿಂದ ಬಂದಿತ್ತು. ತುಂಬ ಚೆನ್ನಾಗಿ ನಡೆದಿದೆ.
ಸರ್, ಎಷ್ಟು ಜನಕ್ಕೆ ನಡೀತು ಸರ್?
ಸುಮಾರು ಒಂದು 300 ವಿದ್ಯಾರ್ಥಿಗಳಿಗೆ ಇಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ.
300 ವಿದ್ಯಾರ್ಥಿಗಳು
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಇವರು ಕುಮಾರಿ ಭವ್ಯ ನರಸಿಂಹಮೂರ್ತಿ ಅವರು ಬಂದಿದ್ದರು. ಮತ್ತು ಇನ್ಸೈಟ್ಸ್ನ ಮುಖ್ಯಸ್ಥರಾದಂಥ ವಿನಯ್ ಅವರು ಬಂದಿದ್ದರು, GB Vinay ಅವರು ಬಂದಿದ್ದರು. ಅದೇ ರೀತಿ ಇವರು ನಮ್ಮ ಪುರಸಭಾ ಅಧ್ಯಕ್ಷರಾದಂಥ ಮಹಾಲಕ್ಷ್ಮಿ ಅವರು ಬಂದಿದ್ದರು. ಇನ್ನು ಮುಖ್ಯ ಗಣ್ಯ ಅತಿಥಿಗಳು ಪಾಲ್ಗೊಂಡಿದ್ದರು.
ಸರ್, ಯಾವ್ಯಾವ ಕಡೆಯಿಂದ ಮಾಡಿದ್ರು ಸರ್ ಸನ್ಮಾನ?
ಇದು ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಇಲ್ಲಿ ಪ್ರತಿಭಾ ಪುರಸ್ಕಾರಕ್ಕೆ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಎಲ್ಲ ಮಾಲೂರು, ಕೋಲಾರ, ಬಂಗಾರಪೇಟೆ, KGF ಮತ್ತು ಶ್ರೀನಿವಾಸಪುರ, ಎಲ್ಲ ಮುಳಬಾಗಿಲು ಎಲ್ಲ ತಾಲೂಕುಗಳಿಂದ ವಿದ್ಯಾರ್ಥಿಗಳು ಬಂದಿದ್ದರು.
ಒಂದು ಜಿಲ್ಲೆಯಿಂದ
ಎಲ್ಲ ಒಟ್ಟಾರೆ ಜಿಲ್ಲೆಯಾದ್ಯಂತ ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಮುಂದಿನ ದಿನಗಳಲ್ಲಿ ಇದೇ ಪ್ರೇರಣೆ ಅಂತೇಳಿ ಮತ್ತೊಂದು ಕಾರ್ಯಕ್ರಮ ಮಾಡೋಣ SLC ಮಕ್ಕಳಿಗೆ ಅಂತ ಹೇಳ್ತಿದ್ದಾರೆ. ನೋಡೋಣ, ನಮ್ಮ ಕಡೆಯಿಂದ ಸಹಾಯ ಮಾಡ್ತೀವಿ.
ಸರ್, ಎಷ್ಟು ಬ್ಯಾಗ್ಸ್ ವಿತರಣೆ?
ಬ್ಯಾಗ್ಸು ಒಂದು 300 ಬ್ಯಾಗ್ ವಿತರಣೆ ಮಾಡಿ, 350 300 ಬ್ಯಾಗ್ ವಿತರಣೆ ಆಗಿದೆ. ಇನ್ನು ಕೆಲವೊಬ್ಬರು ಹೌದೌದು,
ತಮ್ಮ ಕಡೆಯಿಂದ ಕೊಡಿಸಿದ್ದು. ಹಾಂ.
ಇನ್ನೂ ಒಂದು 50 ಬಿಟ್ಟೋಗಿರ್ತಾರಲ್ಲ, ಅವ್ರ ಮನೆಗಳಿಗೆ ಹೋಗಿ ಪ್ರತಿಭಾ ಪುರಸ್ಕಾರ ಮಾಡಿ ಅಂತ ಹೇಳಿದರು.
ಹಾಂ ಹಾಂ.
ಅಲ್ಲಿಗೆ ಹೌದು, ಮುಖ್ಯ ಉದ್ದೇಶನೇ ಅದು.
ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತೇಜನ ಕೊಡುವಂಥದ್ದು ಹೆಚ್ಚಿನ.
ಯಾಕಂದರೆ ಶಿಕ್ಷಣದಿಂದನೇ ಏನಾದ್ರು ಬದಲಾವಣೆ ಆಗೋದು.
ಹೌದೌದು.
Education can change anything. ಅದು ನನ್ನ ಸ್ವ ಅನುಭವ. ನಾವು ಅದೇ ಇದ್ರ ದಾರಿಯಲ್ಲಿ ನಡೆದು ಬಂದವರು. ಹಾಗಾಗಿ ನಮಗೆ ನಮ್ಮ ಮಕ್ಕಳಿಗೆ ಆ ಥರ ಇರಬೇಕು ಅನ್ನೋ ಒಂದು ಉದ್ದೇಶ ನಮ್ಮ ಸಮುದಾಯಕ್ಕೆ ಮುಖ್ಯವಾಗಿ.
ನಾವು ಅದೇ ಸಮುದಾಯದಿಂದ ಬಂದಿರೋ ಕಾರಣಕ್ಕೆ ನಮ್ಮ ಸಮುದಾಯದ ಮಕ್ಕಳು ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ಕೊಡಲಿ ಅನ್ನೋದು ನಮ್ಮ ಮೂಲ ಉದ್ದೇಶ.
ಹಾಂ,
ಅದಕ್ಕೆ ಪ್ರೇರಣೆಯಾಗಿ ಇವತ್ತು ಅಟ್ಲೀಸ್ಟ್ ಈಗ ಒಂದು ಹುರುಪಿರ್ತದೆ ಅವ್ರಿಗೆ, ಒಂದು ಓ ನಾವು ನೆಕ್ಸ್ಟ್ ಟೈಮ್ ತೆಗೆದ್ರೂ ಹಂಗೆ ನಮಗೆ ಇದು ಮಾಡ್ತಾರೆ ಅಂತ ಒಂದು ಹುರುಪಿರ್ತದೆ.
ಹೌದೌದು. ಸಭೆಗಳಲ್ಲಿ ಕರೆದು ಸನ್ಮಾನ ಮಾಡಿ ಒಂದು.
ಆ ಕಾರಣಕ್ಕಾಗಿ ನಾವು ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದ್ದೀವಿ. ಇದರಲ್ಲಿ ರಾಜಕೀಯ ಉದ್ದೇಶಗಳು ಯಾವುದೂ ಇಲ್ಲ.
ಓಕೆ,
ಕೇವಲ ಶಿಕ್ಷಣದ ಮಹತ್ವವನ್ನು ಮಕ್ಕಳಿಗೆ ತಿಳಿಸಿ ಮುಂದಿನ ಅವ್ರ ಗುರಿಯ ಸಾಧನೆಗೆ ಒಂದು ಪ್ರೇರಣೆ ಆಗಿರಲಿ ಅನ್ನೋ ಕಾರ್ಯಕ್ರಮ ಮಾಡಿದ್ದೀವಿ.
ಸರಿ.